ಎಸ್, ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ಬ್ರಹ್ಮಕಲಶೋತ್ಸವಕ್ಕೆ ಮಕ್ಕಳೆಲ್ಲ ಸೇರ್ಕೊಂಡು ಡಾನ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಶ್ಲೋಕ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ಇನ್ನೊಂದ್ ಕಡೆ ಕುಣಿತ ಭಜನೆಯನ್ನ ಪ್ರಾಕ್ಟೀಸ್ ಮಾಡಿದ್ದಾರೆ, ಇನ್ನೊಂದ್ ಕಡೆ ಏನು ಆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ಲಿಕ್ಕೋಸ್ಕರ ಏನು ಡಾನ್ಸ್ ನೃತ್ಯವನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಶ್ರಮದಾನ ಮಾಡ್ತಾ ಇದ್ರೆ, ಇನ್ನೊಂದು ಕಡೆ ಬ್ರಹ್ಮಕಲಶೋತ್ಸವಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮ ಡಾನ್ಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸೊ ಟೀಚರ್ ನಮ್ ಜೊತೆಗಿದ್ದಾರೆ. ಮ್ಯಾಮ್ ನಮಸ್ತೆ, ನಿಮ್ಮ ಹೆಸರು ಮ್ಯಾಮ್?
ನಮಸ್ತೆ, ಪ್ರಮೀಳಾ ಅಂತೇಳಿ.
ಓಕೆ, ಡಾನ್ಸ್ ಎಲ್ಲ ಕಲ್ಸಿಕೊಟ್ಟದ್ ನೀವೇನಾ?
ಅವರನ್ನು ರೆಡಿ ಮಾಡಿದ್ದಷ್ಟೇ.
ರೆಡಿ ಮಾಡಿದ?
ಹಾ ಹಾ, ಮತ್ತೆ ಅವರೇ ಮಾಡ್ತಾರೆ.
ಹಾ, ಟೋಟಲ್ ಎಷ್ಟು ಟೀಮ್ ಡಾನ್ಸ್ ಟೀಮ್ಸ್ ಇದೆ ಇಲ್ಲಿ?
ಟೋಟಲ್ ಇದ್ರಲ್ಲಿ ನಾವು ಒಟ್ಟು ಟೋಟಲ್ ನಾಲ್ಕು ನಾಲ್ಕು ಮಾಡ್ತಾ ಇದ್ದೇವೆ.
ನಾಲ್ಕು ಟೀಮ್ ಮಾಡ್ತಾ ಇದ್ದೀರಾ.
ಹಾ,
ಓಕೆ, ಪ್ರಾಕ್ಟೀಸ್ ಎಲ್ಲ ಮುಗೀತಾ? ಸರಿ ಆಯ್ತು.
ಇಲ್ಲ, ಎಕ್ಸಾಮ್ ಅಲ್ಲ, ಮಧ್ಯ ಮಧ್ಯದಲ್ಲಿ ಮಾಡುದು, ರಜೆ ಇರುವಾಗ ಇರುವಾಗೆಲ್ಲ.
ಓಕೆ, ಈಗ ಒಂದು ಕಡೆ ಕುಣಿತ ಭಜನೆ ಮಾಡ್ತಾ ಇದ್ದಾರೆ, ಒಂದೊಂದು ಕಡೆ ಶ್ಲೋಕ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಜ್ಜಾಗ್ತಾ ಇದ್ದಾರೆ. ಮಕ್ಕಳು ಫುಲ್ ಹೇಗೆ ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರಾ?
ಫುಲ್ ಸಪೋರ್ಟ್ ಮಾಡ್ತಿದ್ದಾರಾ ಪಾಪ.
ಫುಲ್ ಸಪೋರ್ಟ್ ಇದೆ.
ರಜೆ ಇರುವ ರಜೆ ಇರುವಾಗ ಬರ್ತಾರೆ, ಸಂಡೆ ಸಂಡೆ ಸಿಗ್ತಾರೆ ನಮಗೆ.
ಟೋಟಲ್ ಎಷ್ಟು
ಹಾಗೆ
ಎಷ್ಟು ಎಷ್ಟು ವಯಸ್ಸಿನ ಮಕ್ಕಳಿಂದ ಹಿಡಿದು?
ಸಾಧಾರಣ ಎಲ್ ಕೆ ಜಿಯಿಂದ ಸ್ಟಾರ್ಟ್. ಒಟ್ಟು ಟೋಟಲ್ ನಮಗೆ ನಲ್ವತ್ತೈವತ್ತು ಮಂದಿ ಮಕ್ಕಳು ನಮ್ಮ ಟೀಮಲ್ಲೇ ಇದ್ದಾರೆ.
ದೀಪ್ತಿ, ಎಷ್ಟನೇ ಕ್ಲಾಸ್?
ಆರನೇ.
ಆರನೇ. ಡಾನ್ಸ್ ಎಲ್ಲ ಪ್ರಾಕ್ಟೀಸ್ ಆಯ್ತಾ ನಿಮ್ದು?
ಆತು.
ಯಾವ್ದು ಯಾವ ಸಾಂಗ್ ಡಾನ್ಸ್ ಮಾಡ್ತಾ ಇದ್ದೀರಾ ನಾಡಿದ್ದು? ಡಾನ್ಸ್
ಜೋ ಜೋಗಯ್ಯ.
ಅವರೆಲ್ಲ ಹೇಳ್ದಾಗ ಆಮೇಲೆ ನೆನಪಾಯ್ತಾ? ಅಂದ್ರೆ ಪ್ರಾಕ್ಟೀಸ್ ಇವತ್ತು ಮಾಡಿಲ್ವಾ?
ಮಾಡ್ತೀನಿ.
ಮಾಡ್ತಿದ್ದೀರಾ. ಟೋಟಲ್ ಎಷ್ಟು ಜನ ಇದ್ದಾರೆ ನಿಮ್ ಟೀಮ್ ಅಲ್ಲಿ? ಗೊತ್ತಿಲ್ಲ.
ಒಂಬತ್ತು.
ಒಂಬತ್ತಾ? ತುಂಬಾ ಜನ ಇದ್ದೀರಾ. ಓಕೆ, ಖುಷಿ ಆಗ್ತಾ ಉಂಟಾ ಡಾನ್ಸ್ ಮಾಡೋದ್ರಲ್ಲಿ? ಬರೀ ಡಾನ್ಸ್ ಅಲ್ಲಿ ಮಾತ್ರ ಇದ್ದೀರಾ ಅಥವಾ ಕುಣಿತ ಭಜನೆ ಶ್ಲೋಕ ಅದ್ರಲ್ಲೂ ಇದ್ದೀರಾ?
ಎಲ್ಲದರಲ್ಲಿ.
ಎಲ್ಲದ್ರಲ್ಲೂ ಇದ್ದೀರಾ, ಎಲ್ಲದ್ರಲ್ಲೂ ಇನ್ವಾಲ್ವ್ಮೆಂಟ್ ಉಂಟು ನಿಮ್ದು.
ಅನುಷಾ.
ಎಷ್ಟನೇ ಕ್ಲಾಸು?
ಆರನೇ.
ಆರನೇ ಕ್ಲಾಸ್. ನೀವು ಕೂಡ ಸೇಮ್ ಕ್ಲಾಸ್ ಇಬ್ರು?
ಹಾ.
ಹೌದಾ? ಫ್ರೆಂಡ್ಸಾ? ಹೌದಾ, ಫ್ರೆಂಡ್ಸ್. ಓಕೆ, ನೀವು ಕೂಡ ಸೇಮ್ ಡ್ಯಾನ್ಸ್ ಅಲ್ಲಿ ಇರೋದಾ?
ಹಾ ಹಾ ಚೇಂಜ್. ತಲ್ಲಾನ
ತಲ್ಲನ ತಲ್ಲನ ಡ್ಯಾನ್ಸ್ ಪ್ರಾಕ್ಟೀಸ್ ಆಯ್ತಾ?
ಆಗಿದೆ.
ನಾಡಿದ್ದು ಫುಲ್ ಎಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ ನಾಡಿದ್ದು ಡ್ಯಾನ್ಸ್ ಮಾಡ್ಲಿಕ್ಕೆ?
ತುಂಬಾ ಎಕ್ಸೈಟ್ ಅಲ್ಲಿ.
ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀರಾ. ಓಕೆ, ನಾಡಿದ್ದು ಎಕ್ಸಾಮ್ ಎಲ್ಲ ಆಗ್ತಾ ಉಂಟಲ್ಲ, ಎಕ್ಸಾಮ್ ನ ನಡುವೆ ಆಯ್ತಾ? ಅಬ್ಬಾ, ಅದೊಂದು ಖುಷಿ ಅಲ್ಲ ನಿಮ್ಗೆ, ಎಕ್ಸಾಮ್ ಒಂದು ಮುಗೀತು ಅಂತ.
ಹೌದು.
Okay okay okay, hi ನಿಮ್ಮ ಹೆಸರು?
hi. ಪ್ರೇಕ್ಷಾ.
ಎಷ್ಟನೇ ಕ್ಲಾಸು?
ಸಿಕ್ಸ್ತ್.
ಸಿಕ್ಸ್. ಎಲ್ಲ ಸೇಮ್ ಕ್ಲಾಸ್ ನೀವೆಲ್ಲ? ಒಟ್ಟಿಗೆ ಇದ್ದೀರಾ ಎಲ್ಲರೂ? ಒಂದೇ ಸ್ಕೂಲು?
ಇಲ್ಲ, ಅವಳು ಬೇರೆ ಸ್ಕೂಲ್.
ಅವರು ಬೇರೆ ಸ್ಕೂಲ್. ಓಕೆ, ನಿಮ್ದು ಯಾವ ಸಾಂಗ್ಗೆ ಡ್ಯಾನ್ಸ್?
ತಲ್ಲನ.
ಅಲ್ಲ, ನೀವಿಬ್ರು same dance.
Same dance.
Okay, ಆಯ್ತಾ? ಪ್ರಾಕ್ಟೀಸ್ ಎಲ್ಲ ಮುಗೀತಾ? ಇವತ್ತು ಮಾಡಿದ್ರ ಪ್ರಾಕ್ಟೀಸ್?
ಹಾ, ಮಾಡಿದ್ದೇನೆ.
ಮಾಡಿದ್ದೀರಾ. ಓಕೆ, ಎಷ್ಟು ಖುಷಿ ಇದೆ ನಿಮ್ಮ ಊರಿನ ಬ್ರಹ್ಮಕಲಶೋತ್ಸವ ಅಲ್ಲ ಈ ಬಾರಿ?
ತುಂಬಾ ಖುಷಿ.
ತುಂಬಾ ಖುಷಿ ಆಗ್ತಾ ಇದೆ. ಎಷ್ಟು ದಿನದಿಂದ ಇಲ್ಲೇ ದೇವಸ್ಥಾನದಲ್ಲೇ ಇದ್ದೀರಾ? ಮನೆಗೆ ಹೋಗ ಅಂದ್ರೆ ಸ- ಸಂಜೆ ಟೈಮಲ್ಲಿ ಮಾತ್ರ ಮನೆಗೆ ಹೋಗ್ತಾ ಇದ್ದೀರಾ?
ಇಲ್ಲ, ಸಂಜೆ ಟೈಮಲ್ಲಿ ಮನೆಗೆ
ಮಾತ್ರ ಮನೆಗೆ ಹೋಗ್ತೀರಾ. ಇಲ್ಲಿ ತುಂಬಾ ಖುಷಿ ಆಗ್ತಾ ಇದೆ.
ಹಾ, ಖುಷಿ.
ಓಕೆ, ನೀವು ಮಕ್ಕಳ ಸಮಿತಿಯಲ್ಲೂ ಇದ್ದೀರಾ?
ಇದ್ದೇವೆ.
ಇದ್ದೀರಾ. ಏನು ಏನೆಲ್ಲ ಡ್ಯೂಟಿ ಹಾಕಿದ್ದಾರೆ ಈ ಬಾರಿ ನಿಮ್ಗೆ?
ಶ್ಲೋಕ ಮಾಡ್ಲಿಕ್ಕೆ, ಮತ್ತೆ ತೋರಣ ಕಟ್ಲಿಕ್ಕೆ, ಮತ್ತೆ ಸುಸ್ತಾದವ್ರಿಗೆ ನೀರು ಕೊಡ್ಲಿಕ್ಕೆ.
ಹಾ ಹ್ಮ್ ಓಕೆ, ಸುಸ್ತಾದವರು ಅಂತ ನಿಮ್ಗೆ ಹೇಗೆ ಕಾಣ್ತದೆ?
ಅದು ಕೇಳ್ಬೇಕಂತ ಹೇಳುದು.
ಹೇಳ್ಬೇಕು ಹೇಗೆ ಸುಸ್ತಾಗಿದೆ ಸುಸ್ತಾಗಿದೆ ಅಂತ ಕೇಳ್ಕೊಂಡು?
ನೀ- ನೀರ್ ಬೇಕಂತ.
ಓಕೆ, ನೀರ್ ಬೇಕಾ ನೀರ್ ಬೇಕಾ ಅಂತ ಕೇಳ್ಕೊಂಡು ಹೋಗ್ತಾರೆ. ಸುಸ್ತಾಗಿದೆ ನಿಮ್ಗೆ ಸುಸ್ತಾಗಿದೆ ಅಂತ ಕೇಳ್ಕೊಂಡು ಹೋಗಲ್ಲ. ಓಕೆ ಓಕೆ ಓಕೆ, ವೇಸ್ಟ್ ಮಾಡಬೇಡಿ ಅಂತ ಹೇಳ್ತೀರಾ.
ಮತ್ತೆ ಅನ್ನವನ್ನು ವೇಸ್ಟ್ ಮಾಡ್ಬೇಡಿ.
ತುಂಬಾ ಒಳ್ಳೆ ಜವಾಬ್ದಾರಿ ಕೊಟ್ಟಿದಾರಲ್ಲ, ಖುಷಿ ಆಗ್ತಿದೆ ಹಂಗಾರೆ. ಸಾಂಸ್ಕೃತಿಕ ವೈಭವಕ್ಕೆ ಏನೊಂದು ಸಜ್ಜಾಗಿ ಮಕ್ಕಳು ಸಜ್ಜಾಗ್ತಾ ಇರೋದು. ಇನ್ನೊಂದ್ ಕಡೆ ಹಿರಿಯರೆಲ್ಲ ಕುತ್ಕೊಂಡು ಮೀಟಿಂಗ್ ಮಾಡ್ತಾ ಇದ್ದಾರೆ. ಸೊ ಮ್ಯಾಮ್ ನಮಸ್ತೆ.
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 ಹಾ, ಎನ್ನ ಪುದರ್ ಯಶೋದ.
ಈನ ಪುದರ್ ಮ್ಯಾಮ್?
ಎನ್ನ ಪುದರ್ ಕೃಷ್ಣಮ್ಮ.
ಓಕೆ, ನಿಕ್ಲ ಜನ ಸೇರೊಂದು ದಾದ ಮಂತೊಂದುಲ್ಲಾರ್ ಮುಲ್ಪ?
ಎಂಕ್ಲೆ
ಮಾತ ಬೇಲೆ ಮಲ್ಪೊಂದು ಬೇಲೆ
ದಾದ ದಾದ ಬೇಲೆ ಮಂತಾರೆ?
ದೇವೆರ್ನ ಬೇಲೆ, ಕಜಿಪು ಕಜಿಪು ಮೂರ್ನ, ಅಡಿಗೆ ಮಲ್ಪುನ ಪೂರ.
ಹಾ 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 ಪೂರ ಇರು.
ಹಾ.
ಏನ್ ಅಡಿಪುಣ ಬೊಕ್ಕ ಪೊಯ್ಯ ಪೂಜಿನ ತುಂಬಿನ ಪೂರ ಇತ್ ಪೂರ ಬೇಲೆ ವೆಲ್ತ.
ಹಾ ಹಾ ಓಕೆ. ಬಾರಿ ಮಲ್ಲ ಮಲ್ಲ ಆಂಜನಕಿ ಮನ್ನ ಬೇಲೆನ್ ಪುರ ಮಂತಾರ್ ನಿಕ್ಲಿ ಬಚ್ಚಿ ಜನಿಕ್ಲೆಗ
ಎಲ್ಲಿ ಒಂದು
ಬತ್ತುಂಡು ದೇವೆರ್ನ ಬೇಲೆ ಅತ್ತೆ.
ಬಚ್ಚಿಂಡೆ. ಹಾ, ಅಂತ ಗೊತ್ತಾಪುಜಿ ಅಂತ ಗೊತ್ತಾಪುಜಿ.
ಹ್ಮ್.
ಏತು ದಿನ ದಿಂಚಿ ಬೇಲೆ ಮಂತೊಂದುಲ್ಲಾರ್ ಮುಲ್ಪ ಶ್ರಮದ ಕೋಡಲೆ ಓಕೆನಾ?
ಕೋಡೆಲಿಂದ. ಹಾ ಹಾ.
ನಾನು ಇನ್ನಿಕ ಆಜಿ ದಿನ ದಿಂಚಿ ಬರ್ಪೆ.
ಇಲ್ಲ ಅಡಿಗೆ ಪೂರ ದಾಲ ಮಂತಿಸರ್ ಅನ್ಸಡ್ ಜನ ಉಂಡು.
ಇಲ್ಲದ ಅಡಿಗೆ ಮಲ್ಪೊಡು ದನ ಉಂಡು. ಹಾ.
ಹಾ, ಅಂಚನೆ ಮೂಲೆ ಮೂಲೆ ಅಡಿಗೆ ಪೂರ ಉಂಡತೆ ಇರುವ ದಿನ ದಿಂಚಿ ಮನಸ್ಸು ಪೂರ ಎಂಚ ಆವೊಂದುಂಡು ಮುಲ್ಪ?
ಅಂದು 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 ಖುಷಿ ಆಪುಂಡು.
ಖುಷಿ ಆಪುಂಡು.
ಎಂಕುಲೆತ ಅಡಿಗೆ ಮಲ್ಪುನ.
ಹಾ, ಅಂಚ ಖುಷಿ ಆಪುಂಡು ನಿಕ್ಲೆಗ್.
ಹ್ಮ್ ಹ್ಮ್ ಹ್ಮ್
ಓಕೆ, ಅಂಚನ ಖುಷಿ ಆಪುಂಡು ಒಟ್ಟಾರೆ.
ಖುಷಿ ಆಪುಂಡು ಖುಷಿ ಆಪುಂಡು ಖುಷಿ ಆಪುಂಡು. ಹಾ.
ಇತ್ತ ನಿಕ್ಲೆರ್ಜನ ಕುಲೊಂದು ದಾದ ಪಾತೆರೊಂದುಲ್ಲಾರ್ ಮಲ್ಲ ಡಿಸ್ಕಷನ್ ಮಲ್ತ್ ಬಚ್ಚಿದ ಕುಲ್ಲುದಿನ ನಿಕ್ಲ.
ಐಕ್ ಕುಲ್ಲುದು ಮುಲ್ಪ. ಹಾ ಹಾ ಹಾ.
ಓಕೆ, ಅಂಚ ಕತೆ ಪೂರ ದಾದನ ಪಾತೆರೊಂದು ಕುಲ್ಲಿಯರೆ ಎಂಚ?
ಇಜ್ಜಿ ಇಜ್ಜಿ ನಾಲೆಜ್ಜಿ.
ಬಚ್ಚಿ ಬಚ್ಚೆಲ್ ಬೋರ್ಡ್ ಅಂದು ಕುಲೊಂದು ಪಾಠ ಪಾತೆರೊಂದುಲ್ಲಾರ್.
ಹಾ ಹಾ ಕುಲನ ಅಂದ ಅಂದ ಅಂದು ಹಾಂ ಹಾಂ.